Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಮಗೆ ಇನ್ನೇ ನವರಾತ್ರಿ ಹಬ್ಬ ಪ್ರಾರಂಭ ಹಾಗೇ ಬಿಡ್ತು, ಇನ್ನು ಒಂದೇ ದಿವಸ ಉಳಿದಿರುವಂಥದ್ದು. ಹಾಗಾಗಿ ನಾನಿವತ್ತು ಅದರ ಒಂದು ಬಗ್ಗೆ, ಅಂದರೆ ಅಮ್ಮನವರ ಒಂದು ಬಗ್ಗೆ, ಮೊದಲೇ ದಿವಸದ ಶೈಲಪುತ್ರಿ ಅಮ್ಮನವರ ಬಗ್ಗೆ ಬಣ್ಣ, ಪ್ರಸಾದ, ಹೂವು, ಮಂತ್ರಗಳು, ವಿಶೇಷವಾದ ಸಿದ್ಧಿ ಮಂತ್ರಗಳು, ಅದರ ಜೊತೆಯಲ್ಲಿ ರಂಗೋಲೆ, ಹಾಗೆಯೇ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅಮ್ಮನವರ ಬಗ್ಗೆ ಒಂದು ಮಾಹಿತಿಗಳನ್ನು ಕೂಡ ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಶುಭ ಮುಹೂರ್ತಗಳನ್ನು ಕೂಡ ಮತ್ತೊಮ್ಮೆ ತಿಳಿಸ್ಕೊಡ್ತಾ ಇದ್ದೇನೆ. ಎಲ್ಲದ್ರ ಬಗ್ಗೆನೂ ಕೂಡ ಒಂದೇ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿಗಳು ಕೊಡ್ತಾ ಇದ್ದೇನೆ. ಎಲ್ಲರೂ ಕೂಡ ಈ ವಿಡಿಯೋ ನೋಡಿ ತುಂಬಾ ಉಪಯುಕ್ತವಾಗಿರುತ್ತದೆ. ಬನ್ನಿ ಈಗ ಪ್ರಾರಂಭ ಮಾಡೋಣಂತೆ.
ನವರಾತ್ರಿಯಲ್ಲಿ ಒಂಬತ್ತು ಅವತಾರಗಳಾದ ನವದುರ್ಗೆಗೆ ನಾವು ಸಮರ್ಪಿತ ಮಾಡಿರ್ತೇವೆ ಈ ಒಂದು ವಿಶೇಷ ದಿನಗಳನ್ನು. ಆಕೆ ತನ್ನ ಭಕ್ತರಿಗೆ ಶಕ್ತಿ ಮತ್ತು ಸಮೃದ್ಧಿಯನ್ನು ನೀಡುತ್ತಾಳೆ. ಈ ಒಂಬತ್ತು ದಿವಸಗಳು ಕೂಡ ನಮಗೆ ತುಂಬಾ ವಿಶೇಷವಾದದ್ದು. ಒಂದು ದಿವಸ ಸಿಕ್ಕರೂ ಕೂಡ ಬಿಡೋದಕ್ಕೆ ಹೋಗಬೇಡಿ. ಒಂದು ದಿವಸನಾದ್ರೂ ಈ ನವರಾತ್ರಿ ಹಬ್ಬವನ್ನು ನೀವು ಆಚರಣೆ ಮಾಡಿ. ಏಕೆ ಅಂತಂದರೆ ನಮ್ಮ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಪರಿಹರಿಸ್ತಾಳೆ. ಜೊತೆಲಿ ಅವರ ಒಂದು ನೀವೇನೋ ಒಂದು ಆ ಒಂದು ಆಸೆಗಳು ಇಟ್ಕೊಂಡಿರ್ತೀರಿ, ನಿಮ್ಮ ಒಂದು ಕೋರಿಕೆ ಏನಿರುತ್ತೋ ಅದು ಬೇಗನೆ ಈಡೇರ್ತಾ ಹೋಗುತ್ತದೆ. ನೋಡಿ, ಪ್ರತಿಪದ ತಿಥಿಯು ಮಾತೃದೇವತೆಯಾದ ಮೊದಲ ರೂಪವಾದ ಶೈಲಪುತ್ರಿಯ ಆರಾಧನೆಗೆ ಮತ್ತು ಕಳಸ ಸ್ಥಾಪನೆಗೆ ನಾವು ತುಂಬಾನೇ ಪ್ರಾಮುಖ್ಯತೆ ಕೊಡಬೇಕಾಗುತ್ತದೆ.
ಹಾಗಾಗಿ ಕಳಸ ಘಟ ಸ್ಥಾಪನೆಯ ಒಂದು ಸರಿಯಾದ ಸಮಯ ಅಂತ ಬಂದಾಗ ಬ್ರಾಹ್ಮಿ ಮುಹೂರ್ತ. ಈಗಾಗಲೇ ಶುಭ ಸಮಯವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ, ಮತ್ತೊಮ್ಮೆ ತಿಳಿಸ್ತಾ ಇದ್ದೇನೆ. ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಒಂದು ಕಳಸ ಘಟ ಸ್ಥಾಪನೆ ಮಾಡ್ಕೋಬೇಕಾಗುತ್ತದೆ. ನಾಲ್ಕು ಗಂಟೆ ನಲವತ್ತು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೈದು ನಿಮಿಷ ತುಂಬಾ ಶುಭ ಮುಹೂರ್ತವಾಗಿರುತ್ತದೆ. ಅದು ಒಂದು ಪಕ್ಷದಲ್ಲಿ ನಿಮಗೆ ತಪ್ಪಿದ್ದಲ್ಲಿ ನಂತರದ ಸಮಯ ಅಂತ ಬಂದಾಗ ಆರು ಗಂಟೆ ಹದಿಮೂರು ನಿಮಿಷದಿಂದ ಏಳು ಗಂಟೆ ನಲವತ್ತೆರಡು ನಿಮಿಷದಲ್ಲಿ ನಿಮಗೆ ಕಳಸ ಘಟ ಸ್ಥಾಪನೆ ಮಾಡ್ಕೋಬೋದು. ಕಳಸ ಘಟ ಸ್ಥಾಪನೆ, ಅಖಂಡ ದೀಪಾರಾಧನೆ ಒಟ್ಟಿಗೆ ಮಾಡುವಂಥ ಒಂದು ಸ ಪೂಜಾದ ಶುಭ ಸಮಯವಾಗಿರುತ್ತದೆ. ಇನ್ನು ಬನ್ನಿ ಮರದ ಪೂಜೆ ಅಂತಂದರೆ ಯಾವಾಗಲೂ ಕೂಡ ಸೂರ್ಯೋದಯಕ್ಕೆ ಅಂತ ಮುಂಚೆ ಮಾಡಬೇಕಾಗಿರೋದ್ರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಬನ್ನಿ ಮರದ ಪೂಜೆಗೆ ಹೋಗಿ ಪೂಜೆ ಮಾಡಿಕೊಂಡು ಬರುವುದು ತುಂಬಾ ಒಳ್ಳೆಯದು. ನಂತರದ ಸಮಯ ಅಂತ ಬಂದಾಗ ಅಮೃತ ಕಾಲ ಒಂಬತ್ತು ಗಂಟೆ ಇಪ್ಪತ್ತ ಒಂಬತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಒಂಬತ್ತು ನಿಮಿಷದವರೆಗೆ, ಹಾಗೆ ಅಭಿಜಿನ್ ಮುಹೂರ್ತ ಹನ್ನೊಂದು ಗಂಟೆ ನಲವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತಾರು ನಿಮಿಷ. ಈ ಒಂದು ಸಮಯದಲ್ಲಿ ನೀವು ಕಳಸವನ್ನು ಘಟಸ್ಥಾಪನೆ ಮಾಡ್ಕೋಬೋದು. ಸಂಜೆಯ ಸಮಯವನ್ನು ಇದೆಲ್ಲದ್ರ ಬಗ್ಗೆನೂ ಕೂಡ ನಾನು ಈಗಾಗಲೇ ನಿಮಗೆ ಒಂದು ಶುಭ ಸಮಯದ ಪೂಜೆಯ ಮುಹೂರ್ತದ ಬಗ್ಗೆ ಮಾಹಿತಿಗಳು ಕೊಟ್ಟಿದ್ದೇನೆ. ಆ ವಿಡಿಯೋದ ಲಿಂಕನ್ನು ಸಹ ನಿಮಗೆ ಹಾಕಿರ್ತೇನೆ. ನೋಡಿ, ಶುಭ ಮುಹೂರ್ತದ ಬಗ್ಗೆ ಈಗ ಮಾಹಿತಿ ಕೊಟ್ಟಿದ್ದೇನೆ. ನಂತರದಲ್ಲಿ ನಾವು ಯಾವ ರೀತಿ ರಂಗೋಲಿ ಹಾಕಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ.
ಈಗ ತಿಳಿಸ್ಕೊಡ್ತಿರೋ ರಂಗೋಲಿಯು ಕೂಡ ವಿಶೇಷವಾದದ್ದು. ಅಂದರೆ ಒಂದು ಸ್ವಸ್ತಿಕ್ ಚಿಹ್ನೆಯ ಮೂಲಕ ತಿಳಿಸ್ಕೊಡ್ತಾ ಇದ್ದೇನೆ. ಎಂಟು ಚಿಕ್ಕೆ ಎಂಟು ಸಾಲು ಸಮವಾಗಿ ನಾವು ಒಂದು ಚಿಕ್ಕೆಯನ್ನು ಇಟ್ಕೋಬೇಕಾಗುತ್ತದೆ. ತುಂಬ ಸುಲಭವಾದ ರಂಗೋಲಿ. ಹಾಗೆಯೇ ನಾನು ನಿಮಗೆ ಕಳಸ ಸ್ಥಾಪನೆಗೆ ಅಷ್ಟದಳ ಪದ್ಮ ರಂಗೋಲಿ ಆಗಿರ್ಬೋದು, ಹಾಗೆಯೇ ಅಷ್ಟೈಶ್ವರ್ಯ ರಂಗೋಲಿ ಮತ್ತು ಒಂದು ವಿಗ್ರಹವನ್ನು ಸ್ಥಾಪನೆ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಸರಳವಾದ ರಂಗೋಲಿ ತಿಳಿಸ್ಕೊಟ್ಟಿದ್ದೇನೆ. ಇದು ನಾಲ್ಕನೇ ರಂಗೋಲಿ ಆಗಿರುತ್ತದೆ.
ನೋಡಿ, ನವದುರ್ಗಿಯರಲ್ಲಿ ಶೈಲಪುತ್ರಿ ಅಮ್ಮನವರೇ ಮೊದಲನೆಯವರು. ಅಂದರೆ ಪರ್ವತರಾಜ ಹಿಮಾಲಯವರ ಮಗಳಾದ ಒಂದು ಪಾರ್ವತಿಯ ರೂಪದಲ್ಲಿ ಶೈಲಪುತ್ರಿ ಅಮ್ಮನವರನ್ನ ನಾವು ಪೂಜೆ ಮಾಡ್ತೇವೆ. ಈ ಅಮ್ಮನವರ ಒಂದು ಕೈಯಲ್ಲಿ ತ್ರಿಶೂಲವಿರುತ್ತದೆ, ಮತ್ತೊಂದು ಕೈಯಲ್ಲಿ ಕಮಲದ ಹೂವನ್ನು ಇಟ್ಕೊಂಡಿರ್ತಾರೆ. ಜೊತೆಯಲ್ಲಿ ಇವರು ವೃಷಭ ವಾಹನ ಅಂದರೆ ನಂದಿಯ ಮೇಲೆ ಕುಳಿತುಕೊಂಡು ಸವಾರಿ ಮಾಡ್ತಾ ಇರ್ತಾರೆ. ವೃಷಭ ವಾಹನ ಅಂತಂದ್ರೆ ಅದು ಶಿವನ ರೂಪವೂ ಸಹ ಆಗಿರುತ್ತದೆ. ಹಾಗೆ ಅವತ್ತಿನ ದಿವಸ ನಿಮಗೆ ಬಿಲ್ವಪತ್ರೆ ಸಿಕ್ಕರೆ ಬಿಲ್ವಪತ್ರೆಯಿಂದನೂ ಕೂಡ ನೀವು ಒಂದು ಒಂದಾದ್ರೂ ಬಿಲ್ವಪತ್ರೆನ ಇಟ್ಟು ಒಂದು ಪೂಜೆ ಮಾಡಿ, ತುಂಬ ವಿಶೇಷವಾದದ್ದು.
ಈಗಾಗಲೇ ನಾನು ನಿಮಗೆ ಒಂದು ಬಣ್ಣದ ಬಗ್ಗೆ ಆಗಿರ್ಬೋದು, ಪ್ರಸಾದ, ಒಂದು ಹೂವು ಎಲ್ಲದ್ರ ಬಗ್ಗೆಯೂ ಕೂಡ ಮಾಹಿತಿ ಕೊಟ್ಟಿದ್ದೇನೆ. ಆದರೂ ಕೂಡ ನಮಗೆ ಇದು ಮೊದಲನೇ ದಿವಸ ಶೈಲಪುತ್ರಿ ಅಮ್ಮನವರ ಪೂಜೆ ಮಾಡ್ತಾ ಇದ್ದೇವೆ. ಅಮ್ಮನವ್ರಿಗೆ ಪ್ರಿಯವಾದ ಬಣ್ಣ ಅಂತ ಅಂದ ಬಂದಾಗ ನೀವು ಪ್ರತಿ ವರ್ಷವೂ ಕೂಡ ಆ ಒಂದು ದಿನಗಳಿಗೆ ತಕ್ಕಂತೆ ಬಣ್ಣವನ್ನು ಬದಲಾವಣೆ ಆಗ್ತಾನೇ ಇರುತ್ತೆ. ಹಾಗಾಗಿ ಈ ಬಾರಿ ಬಂದಿರುವಂಥ ಒಂದು ಒಂದು ಶೈಲಪುತ್ರಿ ಅಮ್ಮನವರ ಒಂದು ಬಣ್ಣ ಅಂತ ಬಂದಾಗ ಈ ಬಾರಿ ನಮಗೆ ಮೂರನೇ ತಾರೀಕು ಗುರುವಾರ ಬಂದಿರೋದ್ರಿಂದ ಶೈಲಪುತ್ರಿ ಅಮ್ಮನವ್ರಿಗೆ ನಾವು ಹಳದಿ ಬಣ್ಣದ ಬಟ್ಟೆಯನ್ನು ಹಾಕ್ ಹಾಕುವುದು ತುಂಬಾ ಒಳ್ಳೆಯದು. ಅಂದರೆ ಹಳದಿ ಬಣ್ಣದ ಬಟ್ಟೆ ನೀವು ಹಾಕಿಕೊಂಡು ಪೂಜೆ ಮಾಡುವುದು, ಹಾಗೆಯೇ ಅಮ್ಮನವ್ರಿಗೂ ಕೂಡ ನೀವು ಹಳದಿ ಬಣ್ಣದ ಒಂದು ವಸ್ತ್ರವನ್ನು ಹಾಕಿ ಪೂಜೆ ಮಾಡುವುದು ತುಂಬಾ ಒಳ್ಳೆಯದು. ಇನ್ನು ಹೂವು ಅಂತ ಬಂದಾಗ ದಾಸವಾಳ, ಯಾವುದೇ ಬಣ್ಣದ ದಾಸವಾಳ ಆದರೂ ಪರವಾಗಿಲ್ಲ, ಆದಷ್ಟು ಹಳದಿ ಬಣ್ಣದಲ್ಲಿ ಸಿಕ್ಕರೆ ಇನ್ನೂ ಒಳ್ಳೆಯದು. ಇಲ್ಲ ಅಂತ ಬಂದಾಗ ನೀವು ಯಾವುದೇ ಬಣ್ಣದ ದಾಸವಾಳ ಹೂವನ್ನು ಕೂಡ ಮುಡಿಸಿ ಪೂಜೆ ಮಾಡ್ಬೋದು, ಸೇವಂತಿಗೆ ಹೂವನ್ನು ಕೂಡ ಇಡ್ಬೋದು. ಇನ್ನು ಪ್ರಸಾದ ಅಂತ ಬಂದಾಗ ಬೂಂದಿ ಲಾಡು ತುಂಬ ವಿಶೇಷವಾದದ್ದು, ಜೊತೆಯಲ್ಲಿ ಸಕ್ಕರೆ ಪೊಂಗಲ್ ಯಾವ್ದು ಬೇಕಾದ್ರೂ ನೀವು ಪ್ರಸಾದವಾಗಿ ಇಡಬಹುದು.
ನೋಡಿ, ನಾವು ನವರಾತ್ರಿ ಹಬ್ಬದಲ್ಲಿ ಯೋಗಿಗಳು ಅವರ ಒಂದು ಯೋಗ ಸಾಧನೆಗೆ ಪ್ರಾರಂಭವನ್ನು ಕೂಡ ಇದೇ ಒಂದು ಸಮಯದಲ್ಲೇ ಮಾಡ್ತಾರಂತೆ. ಅಷ್ಟು ವಿಶೇಷವಾದದ್ದು ಈ ನವರಾತ್ರಿ. ಹಾಗೆಯೇ ಯಾವ ಒಂದು ಕಾರಣಕ್ಕೋಸ್ಕರ ನಾವು ಈ ನವರಾತ್ರಿ ಹಬ್ಬ ಆಚರಣೆ ಮಾಡ್ತೇವೆ ಅಂತಂದ್ರೆ, ಮನೇಲಿ ಯಾವುದೇ ರೀತಿ ಒಂದು ಕೆಟ್ಟ ಶಕುನಗಳಾಗಿರ್ಬೋದು, ದುಷ್ಟಶಕ್ತಿಗಳ ಆಹ್ವಾನ ಆಗಿರ್ಬೋದು, ಎಲ್ಲವನ್ನು ಕೂಡ ನಿಗ್ರಹ ಮಾಡುವಂಥ ಶಕ್ತಿ ಈ ನವದುರ್ಗಿಯಲ್ಲಿ ಇರುತ್ತಂತೆ. ಹಾಗಾಗಿ ನಾವು ವರ್ಷ ಪೂರ್ತಿಯಾಗಿ ನಾವು ಸುಖ, ಸಂತೋಷ, ಸಮೃದ್ಧಿ ನಮ್ಮಲ್ಲಿ ಹೆಚ್ಚಾಗಿರ್ಬೇಕು, ಯಾವುದೂ ಕೊರತೆ ಬರಬಾರ್ದು ಅಂತಂದ್ರೆ ನಾವು ಈ ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡಬೇಕು. ಕೆಲವೊಬ್ರು ಕೇಳ್ತಾ ಇದ್ರು, ನಾ ಇದು ಒಂದು ಪದ್ಧತಿ ಇದ್ರೆ ಮಾತ್ರ ಆಚರಣೆ ಮಾಡ್ಬೇಕಂತೆ ಅಂತೇಳಿ. ಅದು ತಪ್ಪು ಮಾಹಿತಿ. ಪದ್ಧತಿ ಅಲ್ಲ, ಯಾವುದೇ ರೀತಿಯ ಜಾತಿ ಭೇದವಿಲ್ಲದೆ ಎಲ್ಲರೂ ಕೂಡ ಆಚರಣೆ ಮಾಡಿ. ಇದು ನಮ್ಮ ನಾಡ ಹಬ್ಬ. ನಾನು ಪ್ರತಿ ಬಾರಿಯೂ ಕೂಡ ಅದನ್ನೇ ಹೇಳ್ತಾ ಇರ್ತೇನೆ. ತುಂಬ ಜನದಲ್ಲಿ ತಪ್ಪು ತಿಳುವಳಿಕೆ, ಅಖಂಡ ದೀಪಾರ ದೀಪಾರಾಧನೆ ಮಾಡ್ತಾ ಇರ್ತೀವಿ, ಅದು ಆರೋಗ್ಬಿಟ್ರೆ ಏನು ಮಾಡೋದು, ಅಪಶಕುನ, ಈ ರೀತಿ ಎಲ್ಲ ಅವೆಲ್ಲವೂ ಕೂಡ ತಪ್ಪು ತಿಳುವಳಿಕೆ. ಯಾವುದರ ಬಗ್ಗೆನೂ ನೀವು ತಲೆ ಕೆಡಿಸ್ಕೋಬೇಡಿ. ತುಂಬ ಶಾಂತವಾಗಿ ಖುಷಿಯಾಗಿ ನಾವು ಈ ಒಂದು ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡಿ. ಹಾಗೆ ನವರಾತ್ರಿ ಹಬ್ಬ ಅಂತ ಬಂದಾಗ ನಾವು ಶೈಲಪುತ್ರಿ ದೇವಿ ಅಮ್ಮನವರ ಪೂಜೆ ಮಾಡ್ತೇವೆ. ಮೊದಲೇ ದಿವಸ ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರವನ್ನು ನಾನು ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ರೀಂ ಶಿವಾಯ ನಮಃ, ಶ್ರೀ ದುರ್ಗಾಯ ನಮಃ, ಶ್ರೀ ಚಂಡಿಕಾಯ ನಮಃ ಅಂತ ನೀವು ಹೇಳ್ಕೊಂಡು ಅಷ್ಟೋತ್ತರವನ್ನು ಮಾಡಿಕೊಳ್ಳಿ. ಅಷ್ಟೋತ್ತರ ಅಂತ ಬಂದಾಗ ಕುಂಕುಮಾರ್ಚನೆ ಮಾಡ್ಬೋದು, ಅಥವಾ ನಿಮಗೆ ಮೊದಲೇ ದಿವಸ ಆಗಿರೋದ್ರಿಂದ ಬಿಲ್ವಪತ್ರೆನೂ ಅರ್ಚನೆ ಮಾಡಿ, ಜೊತೆಲಿ ನಿಮಗೆ ಬಿ ಒಂದು ಬನ್ನಿ ಪತ್ರೆ ಸಿಕ್ಕರೆ ತುಂಬ ಒಳ್ಳೆಯದು. ಬನ್ನಿ ಪತ್ರೆನೂ ಒಂಬತ್ತು ದಿವಸಗಳು ಕೂಡ ಅರ್ಚನೆ ಮಾಡಿದ್ರೆ ಒಳ್ಳೆಯದು. ಇಲ್ಲಾಂದರೆ ಮೊದಲನೇ ದಿವಸ ಕೊನೆ ದಿವಸನಾದರೂ ನೀವು ಒಂದು ಬನ್ನಿ ಪತ್ರೆಯಿಂದ ಅರ್ಚನೆ ಮಾಡಿ, ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ನೋಡಿ, ಹಾಗೇನೆ ನಾವು ಮಾತಾಡ್ತಾನೆ ಒಂದು ಸ್ವಸ್ತಿಕ್ ಚಿಹ್ನೆಯಲ್ಲಿ ಇರುವಂಥ ಒಂದು ರಂಗೋಲಿಯನ್ನು ಕೂಡ ಕಲ್ತ್ಕೊಂಡ್ವಿ. ಎಷ್ಟು ಸರಳವಾಗಿ ತಿಳಿಸ್ಕೊಟ್ಟಿದ್ದೇನೆ. ಇದೆಲ್ಲ ರಂಗೋಲಿಗಳನ್ನು ನೀವು ಒಂದು ಮನೆಯಲ್ಲಿ ಪೂಜೆ ಸಮಯದಲ್ಲಿ ಆಗಿರ್ಬೋದು, ಹಾಗೆ ಹೊಸ್ತಿಲ ಪೂಜೆ ಸಮಯದಲ್ಲಿ ಆಗಿರ್ಬೋದು, ಈ ಒಂದು ರಂಗೋಲಿಯನ್ನು ಹಾಕಿ ನೀವು ಪೂಜೆಯನ್ನು ಮಾಡಿಕೊಳ್ಳಿ. ತುಂಬ ವಿಶೇಷವಾದದ್ದು.
ಈ ನವರಾತ್ರಿ ಹಬ್ಬವನ್ನು ನಾವು ಆಚರಣೆ ಮಾಡೋದ್ರಿಂದ ನಮ್ಮಲ್ಲಿ ತುಂಬಾ ಗೊಂದಲ ಇರುತ್ತೆ. ಕೆಲವೊಂದ್ಸರಿ ಏನಾಗುತ್ತೆ ಅಂದ್ರೆ ನಾವು ಏನ್ ನಿರ್ಧಾರ ಮಾಡ್ಕೊಳ್ಳೋಕ್ಕೂ ನಮ್ಮ ಕೈಲಿ ಆಗ್ತಾನೆ ಇರೋದಿಲ್ಲ, ಮುಂದುವರಿಯೋಕೆ ಆಗ್ತಾ ಇರೋದಿಲ್ಲ. ಅಂಥದ್ರಲ್ಲಿ ನಿಮಗೆ ಮುಂದುವರಿಯೋಕ್ಕೆ ಅದ್ರ ಜೊತೆಲಿ ನೀವೇನೋ ಒಂದು ಸಾಧನೆ ಮಾಡ್ಬೇಕು ಅನ್ಕೊಂಡಿರ್ತೀರ, ಅದಕ್ಕೆ ನಾನಾ ರೀತಿಯ ಒಂದು ಕಾರಣಗಳಿರ್ತವೆ, ಮುಂದಕ್ಕೆ ಹೋಗೋಕೆ ಆಗ್ತಾ ಇರಲ್ಲ. ಇವೆಲ್ಲದಕ್ಕೂ ಕೂಡ ಅಡೆತಡೆಗಳನ್ನು ನಿಗ್ರಹಿಸಿ ನಮಗೆ ಮುಂದಕ್ಕೆ ಹೋಗೋದಕ್ಕೆ ಒಂದು ಒಳ್ಳೆಯ ಅವಕಾಶ ಕೊಡುವಂಥ ಒಂದು ಪೂಜೆ ಅಂತಂದ್ರೆ ನವದುರ್ಗೆಯರ ಪೂಜೆ ಆಗಿರ್ತದೆ. ಎಲ್ಲರೂ ಕೂಡ ಆಚರಣೆ ಮಾಡಿ ನಿಮ್ಮ ನಿಮ್ಮ ಒಂದು ಮನೋಕಾಮನೆಗಳು ಏನಿರುತ್ತೋ ಎಲ್ಲವನ್ನು ಕೇಳ್ಕೊಂಡು ಈ ಪೂಜೆನ ಪ್ರಾರಂಭ ಮಾಡಿ. ಖಂಡಿತವಾಗ್ಲೂ ನಲವತ್ತೈದು ದಿವಸದ ಒಳಗೆ ನಿಮಗೆ ಇದರ ಒಂದು ಉತ್ತರಗಳು ಕೂಡ ಸಿಗ್ತಾ ಹೋಗುತ್ತದೆ. ನೀವು ಸರಿಯಾದ ಒಂದು ಕ್ರಮದಲ್ಲಿ ಮಾಡಿದ್ದೇ ಆದಲ್ಲಿ. ತುಂಬಾ ಜನ ನನಗೆ ಮೆಸೇಜ್ ಮಾಡಿರ್ತಾರೆ, ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡಿ ನಮಗೆ ತುಂಬಾ ಒಳ್ಳೇದಾಗಿದೆ ಅಂತೇಳಿ. ಎಲ್ಲರೂ ಕೂಡ ಆಚರಣೆ ಮಾಡಿ, ಯಾರು ಕೂಡ ಭಯ ಬೇಡ, ನಾವು ಮಾಡಬಾರ್ದಂತೆ, ಮಾಡಬೇಕೋ ಬೇಡವೋ ಅನ್ನೋದು ಯಾವ ತಲೆಯಲ್ಲಿ ಇಟ್ಕೋಬೇಡಿ. ಎಲ್ಲರೂ ಕೂಡ ಆಚರಣೆ ಮಾಡಿ, ಎಲ್ಲರೂ ಕೂಡ ಒಳ್ಳೇದಾಗ್ಲಿ. ಸೊ ನಾನು ಮುಂದಿನ ಇನ್ನು ಎರಡನೇ ದಿವಸದ ಪೂಜಾ ವಿಧಾನವನ್ನು ಕೂಡ ಮುಂದಿನ ದಿನಗಳು ತಿಳಿಸ್ಕೊಡ್ತಾ ಹೋಗ್ತೇನೆ. ನವರಾತ್ರಿ ಬಗ್ಗೆ ತಿಳ್ಕೊಳ್ಳೋದು ಇನ್ನೂ ತುಂಬಾನೇ ಇದೆ, ತುಂಬಾ ಅಂದ್ರೆ ತುಂಬಾನೇ ಇದೆ. ಇನ್ನು ನಾನು ಎಷ್ಟೊಂದು ವಿಚಾರಗಳನ್ನು ಹೇಳೇ ಇಲ್ಲ, ಎಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.